ಶುಭದ ಎಲ್ಲರಿಗೂ ಶ್ರೀ ಆದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಹನ್ನೆರಡು ರಾಶಿಗಳ ಫಲಾಫಲವನ್ನು ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತು ಯಾವೆಲ್ಲ ರಾಶಿಗೆ ಏನೆಲ್ಲ ಪರಿಹಾರಗಳನ್ನ ಸೂಚಿಸಿದ್ದಾರೆ ಅಂತ ಅದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿಯ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯ ಆಶೀರ್ವಾದ, ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ ಬಂಧುಗಳೇ. ಈ ದಿನ ತಾರೀಕು ಏಳು ಐದು ಎರಡು ಸಾವಿರದ ಇಪ್ಪತ್ತೈದು, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿ ಈ ದಿನ. ಈ ದಿನ ಪುಬ್ಬ ನಕ್ಷತ್ರ ಇದೆ. ಈ ದಿನ ನಮ್ಮ ರಾಷ್ಟ್ರಗೀತೆ ಬರೆದಂಥ ಮಹಾನ್ ಚೇತನ ರವೀಂದ್ರನಾಥ್ ಟ್ಯಾಗೂರ್ ಅವರ ಜಯಂತಿ ಇವತ್ತು. ಅವರಿಗೆ ಆ ಆತ್ಮಕ್ಕೆ ಶಾಂತಿ ಸಿಕ್ಕಿ ಒಳ್ಳೆಯದನ್ನು ಉಂಟು ಮಾಡಲಿ ಭಗವಂತ ಅಂತ ಪ್ರಾರ್ಥನೆ ಮಾಡುತ್ತಾ, ಈ ದಿನ ಶುಭ ಕಾಲ ಬಂದು ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗೂ ಮತ್ತು ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ. ಬಂಧುಗಳೇ, ಈ ದಿನ ಆ ಶುಭ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಈ ದಿನ ಆ ಶುಭ ಕಾಲ ಆ ಟೈಮ್ ಒಳಗಡೆ ನೀವು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ, ಈ ದಿನ ಒಂದು ಕಾಲು ಕೆ ಜಿ ಹೆಸರು ಕಾಳನ್ನು ಎಲ್ಲಾದರೂ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಅದನ್ನು ದಾನವಾಗಿ ಕೊಟ್ಟಾಗ ಒಂದು ಹಸಿರು ಬಟ್ಟೆ ಒಳಗಡೆ ಗಂಟನ್ನು ಹಾಕಿ ಒಂದು ಕಾಲು ಕೆ ಜಿ ಕೊಟ್ಟಾಗ ಭೂಮಿಲಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಒಂದು ಅಹಿತಕರ ಘಟನೆಗಳು ನಡೀತೆ ನಡೀದೇ ಇರತಕ್ಕಂಥದ್ದನ್ನು ತಡೆಯುತ್ತದು. ಹಾಗಾಗಿ ನೀವು ಒಂದು ಕಾಲು ಕೆ ಜಿ ಹೆಸರು ಕಾಳನ್ನು ಹಸಿರು ಬಟ್ಟೆ ಒಳಗಡೆ ಗಂಟಾಕಿ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಬಿಡಿ, ಖಂಡಿತವಾಗಿ ನಿಮಗೆಲ್ಲ ಚೆನ್ನಾಗಾಗುತ್ತೆ. ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ಹನ್ನೆರಡು ರಾಶಿಯವರಿಗೆ ಮೊದಲಿಗೆ ನಾವು ಮೇಷರಾಶಿ ಕಡೆ ಗಮನ ಕೊಡೋಣ. ಮೇಷರಾಶಿಯವರಿಗೆ ಈ ದಿನ ಪ್ರಚಾರದ ದಿನನೇ ಅಂತ ಹೇಳ್ಬೋದು. ಅಂದರೆ ನೀವು ಯಾರಿಗಾರು ಒಬ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ಹೊಗಳೋ ಅಂಥದ್ದು, ಅವ್ರ ಬಗ್ಗೆ ತಿಳಿಸುವಂಥದ್ದು ಈ ದಿನ. ವೃಷಭ ರಾಶಿಯವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಈ ದಿನ ತುಂಬ ಚೆನ್ನಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಒಳ್ಳೆತನದಿಂದ ಇವತ್ತು ವರ್ತಿಸ್ತೀರಿ, ತುಂಬ ಲವಲವಿಕೆಯಾಗಿರ್ತೀರಿ, ಖುಷಿಯಾಗಿರ್ತೀರಿ. ಈ ದಿನ ಗುರು ದತ್ತಾತ್ರೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗಲಿ. ಕಟಕ ರಾಶಿಯವರಿಗೆ ಬೇರೆಯವರು ಹೊಸ ಹೊಸ ಸ್ನೇಹಿತರುಗಳು ನಿಮಗೆ ಪರಿಚಯ ಆಗ್ತಕ್ಕಂಥದ್ದು ಈ ದಿನ ಬಂಧುಗಳೇ. ನೀವೇನು ಮಾಡಿ ಅಂದರೆ ಮನಸ್ಕಾರಕ ಚಂದ್ರ ಇರೋದ್ರಿಂದ ನಿಮಗೆ ಸ್ಕಂದನ ಆಲಯಕ್ಕೆ ಹೋಗ್ಬಿಟ್ಟು ಅಲ್ಲೊಂದು ಹತ್ತು ನಿಮಿಷ ಕುಂತಿದ್ದು ಬಂದರೆ ಒಳ್ಳೆಯದು. ಸಿಂಹರಾಶಿಯವರಿಗೆ ಸಹಾಯವನ್ನು ಮಾಡಲಿದ್ದೀರಿ, ಬೇರೆಯವರಿಗೆ ನೀವು ಹೆಚ್ಚೆಚ್ಚಿಗೆ ಆದಾಯ ತರ್ತಕ್ಕಂಥದ್ದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ನೀವೇನು ಮಾಡಿ ಅಂದರೆ ಗ್ರಾಮ ದೇವತೆ ಎಲ್ಲಾದರೂ ದೇವಿ ದುರ್ಗಿ ಎಲ್ಲಮ್ಮ ಆಗಿರ್ಬೋದು, ಪಟಾಲಮ್ಮ ಆಗಿರ್ಬೋದು, ಯಾವುದೇ ಒಂದು ದೇವಾಲಯದಲ್ಲಿ ಶಕ್ತಿ ದೇವಸ್ಥಾನದಲ್ಲಿ ಒಂದು ಅಂತ ಹತ್ತು ನಿಮಿಷ ಜಪವನ್ನು ಮಾಡ್ಕೊತ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪು ಮತ್ತು ನೀವು ಯೋಚನೆ ಮಾಡೋವಂಥದ್ದು ದುಃಖಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ ಬಂಧುಗಳೇ. ಹಾಗಾಗಿ ನೀವೇನು ಮಾಡಿ ಅಂತಂದರೆ ದತ್ತನ ಆಲಯ ಎಲ್ಲೆಲ್ಲಿದೆ, ಇಲ್ಲ ಅಂದರೆ ಅರಳಿ ಮರ ಇಲ್ಲ ಅಶ್ವತ್ಥ ವೃಕ್ಷದ ಹತ್ರ ಒಂದು ಐದು ನಿಮಿಷ ಕೂತಿದ್ದು ಜಪವನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ತುಲಾರಾಶಿಯವರಿಗೆ ಜಾಗೃತಿಯಾಗಿರ್ಬೇಕು ಈ ದಿನ, ಸ್ವಲ್ಪ ಚ ಮಟ್ಟಿಗೆ ಚೆನ್ನಾಗಿಲ್ಲ. ವಾಹನದಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ ಓಡಾಡಬೇಕು. ಈ ದಿನ ಅಷ್ಟೊಂದು ಚೆನ್ನಾಗಿಲ್ಲ, ವರ್ಜಿಸಿ. ನೀವೇನು ಮಾಡಿ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ. ಇಲ್ಲ ಕೂಮ್ರ ಕೂರ್ಮಾವತಾರ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ವಾ ವರಾಹ ಅವತಾರ ಆಗಿರ್ಬೋದು, ಹಯಗ್ರೀವ ಆಗಿರ್ಬೋದು, ಯಾವುದಾದ್ರು ಒಂದು ಲಕ್ಷ್ಮೀನರಸಿಂಹ ಆಗಿರ್ಬೋದು, ವೆಂಕಟೇಶ್ವರ ಆಗಿರ್ಬೋದು, ಒಂದು ಹೋಗಿ ಕುಂತ್ಕೊಂಡು ಧ್ಯಾನ ಮಾಡ್ಕೊಂಡು ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಧೈರ್ಯ ಸಾಹಸದಿಂದ ಕೂಡಿರ್ತಕ್ಕಂಥ ದಿನ ಇದನ್ನು ತುಂಬ ಚೆನ್ನಾಗಿದೆ. ಸ್ಕಂದನ ಆಲಯದಲ್ಲಿ ಒಂದು ಹತ್ತು ನಿಮಿಷ ಕೂತಿದ್ದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಧನುಷು ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ನಿಮಗೆ ಆದಾಯ ದ್ವಿಗುಣ ಆಗ್ತಕ್ಕಂಥದ್ದು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿದರೆ ಅದು ಖಂಡಿತ ನಡೀತಕ್ಕಂಥದ್ದು ಈ ದಿನ. ಈ ದಿನ ಖಂಡಿತ ಒಳ್ಳೆಯದಾಗಲಿ ನಿಮಗೆ. ಮಕ್ ಮಕರ ರಾಶಿಯವರಿಗೆ. ಆದರೆ ಧನುಷು ರಾಶಿಯವರು ನೀವೇನು ಮಾಡಿ ಅಂದರೆ ಈ ದಿನ ಹತ್ತಿ ವೃಕ್ಷದ ಎಲೆಯನ್ನು ತಗೊಬಂದು ಮನೇಲಿಡಿ, ಖಂಡಿತ ನಿಮ್ಗೆ ಚೆನ್ನಾಗಾಗುತ್ತೆ. ಮಕರ ರಾಶಿಯವರಿಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥದ್ದು ಬಂಧುಗಳೇ ಈ ದಿನ ನಿಮಗೆ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಶನೈಶ್ಚರನ ಆಲಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಕಾಲು ಕೆ ಜಿ ಎಳ್ಳನ್ನು ದಾನ ಮಾಡಿ, ಒಂದು ಒಂದು ಲೀಟ್ರು ಇಲ್ಲ ಕಾಲು ಲೀಟ್ರ್ ಆಗಿರ್ತಕ್ಕಂಥದ್ದು ಈ ಎಳ್ಳೆಣ್ಣೆಯನ್ನು ದಾನ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಕುಂಭರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಇದನ್ನು ತುಂಬ ಚೆನ್ನಾಗಿದೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು ಮರಿಬೇಡಿ, ಕೇಸರಿಯನ್ನು ಹಣೆಗಿಡೋದನ್ನು ಮರಿಬೇಡಿ, ಈ ದಿನ ತುಂಬ ಚೆನ್ನಾಗಿದೆ. ಮೀನರಾಶಿಯವರಿಗೆ ಸುಖಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ನಿಮ್ಮ ಮನಸ್ಸಿನಲ್ಲಿ ನೋವಿದ್ರೂ ಕೂಡ ಎಲ್ಲೋ ಒಂದು ಜಾಗದಲ್ಲಿ ಇವತ್ತು ನಿಮಗೆ ತುಂಬ ಚೆನ್ನಾಗಿ ಒಳ್ಳೆಯದಾಗ್ತಕ್ಕಂಥ ದಿನ. ಈ ದಿನ ನೀವು ಹತ್ತಿ ವೃಕ್ಷದ ಕೆಳಗಡೆ ಇಲ್ಲ ಹತ್ತಿ ಚಕ್ಕೆಯನ್ನು ತಗೊಂಬಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ, ಇಲ್ಲ ಹತ್ತಿ ವೃಕ್ಷದ ಕೆಳಗಡೆ ಒಂದು ಐದು ನಿಮಿಷ ಕೂತು ಪ್ರಾರ್ಥನೆ ಮಾಡಿ, ಇಲ್ಲ ಆ ವೃಕ್ಷವನ್ನು ಆಲಿಂಗನ ಮಾಡ್ಕೊಳ್ಳಿ. ಮೀನರಾಶಿಯವರು ತುಂಬ ಚೆನ್ನಾಗಿರ್ತೀರ. ಹೀಗೆ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ. ಶ್ರೀ ಮಲೆ ಮಹದೇಶ್ವರ, ನನ್ನ ತಂದೆಯಾಗಿರ್ತಕ್ಕಂಥ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಎಲ್ಲ ರಾಶಿಯವರಿಗೂ ಅನುಷ್ಠಾನಗಳನ್ನು ತಿಳಿಸಿದ್ದಾರೆ. ಅನುಷ್ಠಾನಗಳನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಿಮಗೇನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನು ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.